ಪಾದಯಾತ್ರೆ ತಡೆ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ, NarendraModi ಗೆ ಬೇಕೇ ಬೇಕು, ಬೇಕೇ ಬೇಕು.
ಗುಂಡಾ ವರ್ತನೆಗೆ, BJP ಯ ಗುಂಡಾ ವರ್ತನೆಗೆ ಆ ಒಂದು ದೇವರ ಹೆಸರು, ಧರ್ಮದ ಹೆಸರು ರಾಜಕೀಯ ಬಳಕೆ ಮಾಡ್ಕೊಂಡಿದ್ದೇವ? ಯಾವತ್ತಾದ್ರೂ ಚುನಾವಣೆ ವಿಷಯ ಮಾಡಿದ್ದೇವಾ? ಆದ್ರೆ ಈ BJP ಗಳು ನೋಡಿ, ಇವ್ರು ಏನು ಇಲ್ಲದೆ ಏನು ಮಾಡದೆ ಇವತ್ತು ಬರೀ ಚುನಾವಣೆಗೋಸ್ಕರ ಯಾವುದೇ ಕೊಟ್ಟ ಒಂದೇ ಒಂದು ಮಾತನ್ನು ನಿಭಾಯಿಸದೆ ಇವತ್ತು ಯಾವಾಗ ನಾವು ಶ್ರೀರಾಮನ್ ಬಗ್ಗೆ ಭಕ್ತಿ ಶ್ರದ್ಧೆ ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ, ರಾಮ್ ನಡೆದಾಗ ನಾವು ನಡಿಬೇಕಲ್ಲ.
congress ಪಕ್ಷದ ರಾಹುಲ್ ಗಾಂಧಿ ನಡೆಸುತ್ತಿರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಮೇಲೆ ಅಸ್ಸಾಂ ಸರ್ಕಾರವು ಅಡ್ಡಿ ಉಂಟು ಮಾಡಿದೆ ಎಂದು ರಾಜ್ಯದೆಲ್ಲೆಡೆ BJP ವಿರುದ್ಧ congress ನಾಯಕರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅದರಂತೆಯೇ ಇಂದು ಮೈಸೂರಿನ congress ಕಚೇರಿಯ ಮುಂಭಾಗದಲ್ಲಿ ಹಲವಾರು congress ಕಾರ್ಯಕರ್ತರು BJP ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆರವರು ಭಾಗವಹಿಸಿ BJP ಯು ಸಂವಿಧಾನ ವಿರೋಧಿ ಸರ್ಕಾರ, ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಏನು ಭಾರತ್ ಜೋಡೋ ನ್ಯಾಯ ಯಾತ್ರೆ ನಡೀತಾ ಇದೆ, ಆ ನ್ಯಾಯ ಯಾತ್ರೆಗೆ ತಡಿಬೇಕು ಅಂತೇಳಿ ಹೇಳಿ ಇವತ್ತು ಕೆಲವೊಂದು ಗುಂಡಾಗಳಿಗೆ ಕಳಿಸಿ ಗುಂಡಾವರ್ತನೆ ಮಾಡಿ ಇವತ್ತು ಅವ್ರ ಮೇಲೆ ಹಲ್ಲೆ ಮಾಡಿದಂತ ಏನು ಪ್ರಯತ್ನ ನಡೀತಾ ಇದೆ, ಮಾಡಿದ್ದಾರೆ. ಅದರ ವಿರುದ್ಧ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಮೈಸೂರು ಜಿಲ್ಲಾ congress ನ ಅಧ್ಯಕ್ಷರಾದಂತ ಆತ್ಮೀಯರಾದ ವಿಜಯ್ ಕುಮಾರ್ ಅವರು, ನಗರ ನಮ್ಮ ಗ್ರಾಮೀಣ ಅಧ್ಯಕ್ಷರಾದಂತ ಮಾನ್ಯ ಮೂರ್ತಿ ಅವರಿದ್ದಾರೆ, ಶಾಸಕ ಮಿತ್ರರಾದಂತ ದರ್ಶನ್ ಧ್ರುವನಾರಾಯಣರವರು, ಚಂದ್ರಮೌಳಿ ಅವರು, ಇತರ ಎಲ್ಲಾ ನಮ್ಮ congress ಘಟಕದ ಪದಾಧಿಕಾರಿಗಳೆಲ್ಲ ಸೇರಿದ್ದೀರಿ, ಮಾಧ್ಯಮದ ಮಿತ್ರರೇ, ಬಂಧುಗಳೇ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಇಡೀ ದೇಶದಲ್ಲಿ ಒಂದು ರೀತಿಯ ಭಯದ ವಾತಾವರಣ ಇದೆ, ಒಂದು ರೀತಿಯ ಅರಾಜಕತೆ ಇದೆ, ಹಾಡ ಹಗಲೇ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ, ಸರ್ವಾಧಿಕಾರಿ ಧೋರಣೆ ನಡೆಸ್ತಾ ಇದ್ದಾರೆ. ಇವತ್ತು ಒಂದು ಕಡೆ ಇವರು ಶ್ರೀರಾಮ್ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ಮರ್ಯಾದಾ ಪುರುಷೋತ್ತಮ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾನ ಆಗಿದೆ. ಇವತ್ತು ನಾವೆಲ್ಲ ರಾಮನ ಭಕ್ತರೇ ಇದ್ದೀವಿ. ಇವತ್ತಾದ್ರೆ ರಾಮ ಏನು ಯಾವುದೇ ದೇವರ ಇರ್ಬೋದು, ಯಾರದೇ ಒಬ್ಬರ ವೈಯಕ್ತಿಕ ಆಸ್ತಿ ಅಲ್ಲ. ಇವತ್ತಿವರು congress ಪಕ್ಷ ಸ್ವಾತಂತ್ರ್ಯ ಬಂದಾಗಿಲ್ಲಿ ಹಿಡ್ಕೊಂಡು ಈ ದೇಶದಲ್ಲಿ, ರಾಜ್ಯದಲ್ಲಿ ಸಾವಿರಾರು ದೇವಾಲಯಗಳು ನಾವು ಕಟ್ಟಿದ್ದೇವೆ.
ಇವತ್ತು ನಮ್ಮ ಮುಜರಾಯಿ ಇಲಾಖೆ ವತಿಯಿಂದ, ಪುರಾತತ್ವ ಇಲಾಖೆ ವತಿಯಿಂದ ಅವೆಲ್ಲವನ್ನು ಸಂರಕ್ಷಣೆ ಮಾಡಿದ್ದೇವೆ, ಪುನರುತ್ಥಾನ ಮಾಡಿದ್ದೇವೆ, ಪುನಶ್ಚೇತನ ಮಾಡಿದ್ದೇವೆ. ಯಾವತ್ತಾದ್ರೂ ನಾವು ಆ ಒಂದು ದೇವರ ಹೆಸರು, ಧರ್ಮದ ಹೆಸರು ರಾಜಕೀಯವಾಗಿ ಬಳಕೆ ಮಾಡ್ಕೊಂಡಿದ್ದೇವಾ? ಯಾವತ್ತಾದ್ರೂ ಚುನಾವಣೆ ವಿಷಯ ಮಾಡಿದ್ದೇವಾ? ಆದ್ರೆ ಈ BJPಗಳು ನೋಡಿ, ಇವ್ರು ಏನು ಇಲ್ಲದೆ ಏನು ಮಾಡದೆ ಇವತ್ತು ಬರೀ ಚುನಾವಣೆಗೋಸ್ಕರ ಯಾವುದೇ ಕೊಟ್ಟ ಒಂದೇ ಒಂದು ಮಾತನ್ನು ನಿಭಾಯಿಸದೆ, ಇವತ್ತು ಯಾವಾಗ ನಾವು ಶ್ರೀರಾಮನ್ ಬಗ್ಗೆ ಭಕ್ತಿ ಶ್ರದ್ಧೆ ಅಂತ ನಾವೆಲ್ಲ ಹೇಳ್ತಾ ಇದ್ದೇವೆ, ರಾಮ್ ನಡೆದಾಗ ನಾವು ನಡಿಬೇಕಲ್ಲ. ರಾಮರಾಜ್ಯ ಅಂದ್ರೆ ಏನು? ರಾಮರಾಜ್ಯ ಅಂತ ಹೇಳಿದ್ರೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಬೇಕು, ಈ ದೇಶದಲ್ಲಿರುವಂತ ಎಲ್ಲಾ ಜನರಿಗೆ ಸರಿ ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದೇ ರಾಮರಾಜ್ಯದ ಉದ್ದೇಶ. ನಾವು ಗಾಂಧೀಜಿಯವ್ರು ನೋಡ್ರಿ ರಾಮ ಅಂತಾರೆ, ಇವತ್ತು ನಮ್ಮ ಭಾಗದಲ್ಲಿ ರಾಮ್ ರಾಮ್ ಅಂತಾರೆ. ರಾಮ್ ರಾಮ್ ಅಂದ್ರೆ ನಮಸ್ಕಾರ ಅಂತ, ಪ್ರೀತಿ ಗೌರವ ಅಂತ ಹೇಳಿದ್ದಾಗೆ. ಆದರೆ ಇವರು ಅದನ್ನು ದುರುಪಯೋಗ ಮಾಡುವಂತ ರೀತಿಯಲ್ಲಿ ಜೈ ಶ್ರೀರಾಮ್ ಅಂದ್ರೆ ಭಕ್ತಿ ಬರಬೇಕು, ಆದ್ರೆ ಅದನ್ನು ಸಂಘರ್ಷಕ್ಕಾಗಿ ಆ ವಾಕ್ಯ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ಎಲ್ಲೋ ಒಂದ್ ಕಡೆ ಹೋಗಿ ಅವ್ರ ಎದುರುಗಡೆ ಬಂದು ಇವತ್ತು ಅವ್ರಿಗೆ ರೊಚ್ಚಿಗೆ ಎಬ್ಬಿಸುವಂಥದ್ದು ಅವೆಲ್ಲ ಅನೇಕ ರೀತಿಯಲ್ಲಿ ಇವರು ಸಮಾಜ ಒಡೆಯುವಂತ ಕೆಲಸ BJPಗಳು ತಮ್ಮ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ಮಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಅವರು 4000 ಕಿಲೋಮೀಟರ್ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಯಾರಿಗಾಗಿ ಮಾಡಿದ್ರು? ಈ ರಾಷ್ಟ್ರದ ಜನರಿಗಾಗಿ ಮಾಡಿದ್ರು. ಇವತ್ತೇನು ಹಿಂಸೆ.